“ಅಬ್ಬೂ, ಇದು ನನ್ನ ಕೊನೆ ಕರೆ” ಹೀಗಂತ ಹೇಳಿದ್ಲು Shahzadi Khan. ಅದೇ ಅವಳ ಕೊನೆ ಕರೆ. ಅದರ ಮರುದಿನವೇ ಆಕೆಯ ಜೀವನದ ಕೊನೆ ದಿನವಾಯಿತು. ಆಕೆಗೆ ಮರುದಿನವೇ ತನ್ನ ಪ್ರಾಣ ಹೋಗಲಿದೆ ಅಂತ ಖಚಿತವಾಗಿ ಗೊತ್ತಿತ್ತು. ಯಾಕಂದ್ರೆ ಆಕೆ ಮರಣದಂಡನೆಗೆ ಗುರಿಯಾಗಿ ಜೈಲಿನಲ್ಲಿ ಇದ್ದವಳು. ಜೀವ ತೆಗೆಯೋರು ಬರೋದಕ್ಕೆ ಕಾಯ್ತಾ ಇದ್ದವಳು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದ್ರೆ UAE ನ ರಾಜಧಾನಿ Abu Dhabi ಯಲ್ಲಿ 4 ತಿಂಗಳ ಮಗುವಿನ ಸಾವಿನ ಆರೋಪದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿದ್ದ ಭಾರತದ Shahzadi Khan ಅವರನ್ನ ಫೆಬ್ರವರಿ 15ರಂದು ಗಲ್ಲಿಗೇರಿಸಲಾಗಿದೆ ಅಂತ ವಿದೇಶಾಂಗ ಸಚಿವಾಲಯ ಸೋಮವಾರ ದಿಲ್ಲಿ ಹೈಕೋರ್ಟ್ಗೆ ತಿಳಿಸಿದೆ. ಶಹಜಾದಿ ಅವರ ಅಂತ್ಯಕ್ರಿಯೆ ಮಾರ್ಚ್ 5ರಂದು Abu Dhabi ಯಲ್ಲಿ ನಡೆಯಲಿದೆ ಅಂತ ವಿದೇಶಾಂಗ ಸಚಿವಾಲಯವನ್ನ ಪ್ರತಿನಿಧಿಸಿದ ಭಾರತದ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಚೇತನ್ ಶರ್ಮಾ ಅವರು ನ್ಯಾಯಮೂರ್ತಿ ಸಚಿನ್ ದತ್ತಾ ನೇತೃತ್ವದ ಪೀಠಕ್ಕೆ ತಿಳಿಸಿದರು. ಅಂತ್ಯಕ್ರಿಯೆ ಪ್ರಕ್ರಿಯೆಯನ್ನ ಸುಗಮಗೊಳಿಸೋಕೆ ಅವರ ಕುಟುಂಬಕ್ಕೆ ಸಂಪೂರ್ಣ ಸಹಾಯ ನೀಡುವುದಾಗಿ ವಿದೇಶಾಂಗ ಸಚಿವಾಲಯ ನ್ಯಾಯಾಲಯಕ್ಕೆ ಭರವಸೆ ನೀಡಿತು. ಪರಿಸ್ಥಿತಿಯನ್ನ ಅತ್ಯಂತ ದುರದೃಷ್ಟಕರ ಅಂತ ಕರೆದ ನ್ಯಾಯಾಲಯ Shahzadi Khan ಅವರ ತಂದೆ ಸಲ್ಲಿಸಿದ್ದ ಅರ್ಜಿಯನ್ನ ವಿಲೇವಾರಿ ಮಾಡಿತು. ಶಹಜಾದಿ ಅವರ ತಂದೆ ತಮ್ಮ ಮಗಳನ್ನ ಮರಣದಂಡನೆ ಶಿಕ್ಷೆಯಿಂದ ತಡೆಯೋಕೆ ವಿದೇಶಾಂಗ ಸಚಿವಾಲಯ ಮಧ್ಯ ಪ್ರವೇಶಿಸೋಕೆ ನಿರ್ದೇಶನ ನೀಡಬೇಕು, ಆಕೆಯ ಪ್ರಸಕ್ತ ಸ್ಥಿತಿಗತಿಯನ್ನ ತಿಳಿಸಬೇಕು ಅಂತ ದಿಲ್ಲಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. Shahzadi Khan Abu Dhabi ಗೆ ತೆರಳಿದ್ ಹೇಗೆ? Uttar Pradesh ದ ಬಂದಾ ಜಿಲ್ಲೆಯ ಮತೌಂದು ಪೊಲೀಸ್ ಠಾಣೆ ವ್ಯಾಪ್ತಿಯ ಗೋಯ್ರಾ ಮುಗ್ಲಿ ಗ್ರಾಮದ ನಿವಾಸಿಯಾಗಿರುವ Shahzadi Khan ಬಡ ಕುಟುಂಬದ ಹೆಣ್ಣುಮಗಳು. ಬಾಲ್ಯದಲ್ಲಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾಗ ಆಕೆಗೆ ಸುಟ್ಟ ಗಾಯಗಳಾಗಿದ್ವು. ಆಕೆ ಆಗ್ರಾದ ನಿವಾಸಿ ಉಜೈರ್ ಅನ್ನುವಾತನನ್ನ ಫೇಸ್ಬುಕ್ ಮೂಲಕ ಪರಿಚಯ ಮಾಡಿಕೊಂಡ್ರು. ಬಳಿಕ ಇಬ್ಬರ ನಡುವೆ ಪ್ರೀತಿ ಬೆಳೀತು. 2021ರಲ್ಲಿ ಆಕೆಯ ಮುಖಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡೋದಾಗಿ ಆಗ್ರಾಕ್ಕೆ ಕರ್ಕೊಂಡು ಹೋದ ಉಜೈರ್ ಆಕೆಯನ್ನ ತನ್ನ ಸಂಬಂಧಿಕರಾದ ಫೈಜ್ ಮತ್ತು ನಾದಿಯಾ ಅನ್ನೋ ದಂಪತಿಗೆ ಮಾರಾಟ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಆಕೆಯನ್ನ ದಂಪತಿ ದುಬೈಗೆ ಕರ್ಕೊಂಡು ಹೋಗಿದ್ದಾರೆ. ಶಹಜಾದಿ ಕೆಲಸಕ್ಕಿದ್ದ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಒಂದಿನ ಅವರ ಮಗುವಿನ ಆರೋಗ್ಯ ಹದಗೆಟ್ಟು ಮೃತಪಡ್ತು. ಮಗು ಮೃತಪಟ್ಟ 2 ತಿಂಗಳ ನಂತರ ಮಗುವಿನ ಸಾವಿಗೆ ಶಹಜಾದಿ ಕಾರಣ ಅಂತ ಪೋಷಕರು ಆರೋಪಿಸಿ ದೂರನ್ನ ನೀಡಿದ್ದಾರೆ. ಬಳಿಕ ಆಕೆಯ ಬಂಧನವೂ ನಡೆದಿದೆ. ಈ ಕುರಿತ ತನಿಖೆಯ ನಂತರ ದುಬೈ ನ್ಯಾಯಾಲಯ ಶಹಜಾದಿ ತಪ್ಪಿತಸ್ಥೆ ಅಂತ ಮರಣದಂಡನೆ ಶಿಕ್ಷೆ ವಿಧಿಸಿದೆ. ಆ ಬಳಿಕ ಶಹಜಾದಿ Abu Dhabi ಯ ಅಲ್ಬತ್ವಾ ಜೈಲಿನಲ್ಲಿ ಬಂದಿಯಾಗಿದ್ರು. ಮಗುವಿನ ಸಾವಿಗೆ ವೈದ್ಯಕೀಯ ನಿರ್ಲಕ್ಷ್ಯವೇ ಕಾರಣ ಅಂತ ಶಹಜಾದಿ ಮತ್ತು ಆಕೆಯ ತಂದೆ ಹೇಳ್ಕೊಂಡಿದ್ದಾರೆ. ಆದರೆ ದಂಪತಿ ಶಹಜಾದಿಯ ಮೇಲೆ ಮಗುವಿನ ಸಾವಿನ ಆರೋಪವನ್ನ ಹೊರಿಸಿದ್ರು. ಇದು ಆಕೆ ವಿರುದ್ಧ ಮೊಕದ್ದಮೆ ಹೂಡೋಕೆ ಮತ್ತು ಅಂತಿಮವಾಗಿ ಮರಣದಂಡನೆ ಶಿಕ್ಷೆ ವಿಧಿಸೋಕೆ ಕಾರಣ ಆಗಿದೆ. ಶಬೀರ್ ಖಾನ್ ಅವರ ಮನವಿಯಲ್ಲಿ ತಿಳಿಸಿದ ಪ್ರಕಾರ 2021ರ ಡಿಸೆಂಬರ್ನಲ್ಲಿ ಶಹಜಾದಿ Abu Dhabi ಗೆ ಕಾನೂನು ಪ್ರಕಾರ ವೀಸಾದಲ್ಲಿ ಹೋಗಿದ್ದಾಳೆ. 2022ರ ಆಗಸ್ಟ್ನಲ್ಲಿ ದಂಪತಿಯೊಂದು ಆಕೆಯನ್ನ ಅವರ ನವಜಾತ ಶಿಶುವಿನ ಪಾಲನೆಗಾಗಿ ನೇಮಿಸಿತ್ತು. ಅದೇ ವರ್ಷ ಡಿಸೆಂಬರ್ 7ರಂದು ಮಗುವಿಗೆ ನಿಯಮಿತ ಲಸಿಕೆಯೊಂದನ್ನು ಕೊಡಲಾಗಿದೆ. ಆದರೆ ಆ ಲಸಿಕೆ ಪಡೆದ ದಿನವೇ ಮಗು ಮೃತಪಟ್ಟಿದೆ. ಆಗ ಮಗುವಿನ ಪೋಷಕರು ಪೋಸ್ಟ್ ಮಾರ್ಟಂ ಬೇಡ ಹಾಗೂ ಮುಂದಿನ ಯಾವುದೇ ತನಿಖೆ ಅಗತ್ಯ ಇಲ್ಲ ಅಂತ ಸಹಿ ಮಾಡಿದ್ರು. ಆದರೆ 2023ರ ಫೆಬ್ರವರಿ ತಿಂಗಳಲ್ಲಿ ತಾನೇ ಮಗುವನ್ನ ಕೊಂದೆ ಅಂತ ಶಹಜಾದಿ ಹೇಳುವ ವಿಡಿಯೋವನ್ನ ಪೋಷಕರು ಪೊಲೀಸರಿಗೆ ನೀಡಿದ್ದಾರೆ. ಅದನ್ನ ಶಹಜಾದಿಗೆ ಕಿರುಕುಳ ನೀಡಿ ಮಾಡಲಾಗಿತ್ತು ಅನ್ನೋದು ಶಬೀರ್ ಖಾನ್ ಅವರ ಆರೋಪ. ಫೆಬ್ರವರಿ 10, 2023ರಂದು ಶಹಜಾದಿಯನ್ನ Abu Dhabi ಪೊಲೀಸರು ವಶಕ್ಕೆ ಪಡೆದರು. ವಿಚಾರಣೆ ಬಳಿಕ ಜುಲೈ 31, 2023ರಂದು ಆಕೆಗೆ ಮರಣದಂಡನೆ ವಿಧಿಸಲಾಯಿತು. ಫೆಬ್ರವರಿ 15, 2025ರಂದು ಆಕೆಯ ಮರಣದಂಡನೆಯನ್ನ ಜಾರಿ ಮಾಡಲಾಗಿದೆ. ಫೆಬ್ರವರಿ 14, 2025ರಂದು ಶಹಜಾದಿ ಜೈಲಿನಿಂದ ತನ್ನ ತಂದೆಗೆ ಕರೆ ಮಾಡಿ ತನ್ನ ಮರಣದಂಡನೆ ಸನ್ನಿಹಿತವಾಗಿದೆ, ಅಬ್ಬು ಇದು ನನ್ನ ಕೊನೆ ಕರೆ ಅಂತ ಕಾಲ್ ಕಟ್ ಮಾಡಿದ್ರು. ಈ ಪ್ರಕರಣದಲ್ಲಿ ಯಾರು ಹೇಳಿದ್ದು ನಿಜ, ಯಾರು ಹೇಳಿದ್ದು ಸುಳ್ಳು ಅಂತ ಹೇಳೋದು ಅಸಾಧ್ಯ. ಮಗುವಿನ ಪೋಷಕರು ಶಹಜಾದಿಯನ್ನ ಕೊಲೆಗಾರ್ತಿ ಅಂತ ಹೇಳಿದ್ದಾರೆ. ಅದಕ್ಕೆ ತಕ್ಕಂತೆ ಆಕೆಯಿಂದಲೇ ತಪ್ಪೊಪ್ಪಿಗೆ ವಿಡಿಯೋ ಕೂಡ ಸಿಕ್ಕಿದೆ. Abu Dhabi ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದ ಬಳಿಕ ಆಕೆಯೇ ಮಗುವನ್ನ ಕೊಂದಿದ್ದು ಅಂತ ಸಾಬೀತಾಗಿ ಆಕೆಗೆ ಮರಣದಂಡನೆ ವಿಧಿಸಲಾಗಿದೆ. ಹೀಗೆ Uttar Pradesh ದ ಬಡ ಕುಟುಂಬವೊಂದರ ಹುಡುಗಿ ಮೊದಲು ಅಗ್ನಿ ಅವಘಡಕ್ಕೆ ಸಿಲುಕಿದ್ಲು. ಆಮೇಲೆ ಪ್ರಿಯತಮ ಅಂತ ಅಂದುಕೊಂಡವನೇ ಮೋಸ ಮಾಡ್ದ. ಮೋಸದಿಂದಲೋ ಅಥವಾ ಆಕೆಯ ಸ್ವ ಇಚ್ಛೆಯಿಂದಲೋ ಆಕೆ Abu Dhabi ತಲುಪಿದ್ಲು. ಕೊನೆಗೆ ಇಂಥದ್ದೊಂದು ದುರಂತ ಅಂತ್ಯ ಕಂಡಿದ್ದಾಳೆ. ಶಹಜಾದಿ ಅಂದ್ರೆ ರಾಜ್ಕುಮಾರಿ ಅನ್ನೋ ಹೆಸರಿದ್ದ ಆಕೆ ಮನೆ ಕೆಲಸಗಾರ್ತಿಯಾಗಿ ಕೊನೆಗೆ ಕೊಲೆಗಾರ್ತಿ ಅನ್ನೋ ಹಣೆಪಟ್ಟಿಯನ್ನ ಪಡೆದು ಪ್ರಾಣ ಬಿಟ್ಟಿದ್ದಾಳೆ. ತಾನು ರಾಜ್ಕುಮಾರಿ ಅಂತ ಹೆಸರಿಟ್ಟ ಮಗು ತನಗೆ ಕಾಲ್ ಮಾಡಿ ಅಬ್ಬು ಇದು ನನ್ನ ಕೊನೆ ಕರೆ ಅಂತ ಹೇಳೋದಕ್ಕಿಂತ ದೊಡ್ಡ ದುರಂತ ತಂದೆಯಾದ ಶಬೀರ್ ಖಾನ್ ಪಾಲಿಗೆ ಬೇರೇನಿದೆ. ಈ ನಡುವೆ ಇನ್ನೂ ಒಂದು ಕ್ರೂರ ಜೋಕ್ ಶಬೀರ್ ಕುಟುಂಬದ ಜೊತೆ ನಡೆದಿದೆ. ಶಹಜಾದಿಯ ಮರಣದಂಡನೆಯನ್ನ ಪ್ರಧಾನಿ ಮೋದಿ ಹಾಗೂ ಯುಪಿ ಸಿಎಂ ಆದಿತ್ಯನಾಥ್ ಅವರು ನಿಲ್ಲಿಸಿದ್ದಾರೆ. Abu Dhabi ಯಲ್ಲಿ ತಮ್ಮ ಪ್ರಭಾವ ಬಳಸಿ ಆಕೆಯ ಮರಣದಂಡನೆಯನ್ನ ರದ್ದೇ ಮಾಡಿಸ್ಬಿಟ್ಟಿದ್ದಾರೆ ಅಂತ ಇಲ್ಲಿನ ಕೆಲವು ಮಡಿಲ ಮೀಡಿಯಾಗಳು ವರದಿ ಮಾಡಿದ್ದೇ ಮಾಡಿದ್ದು, ಮೋದಿಜಿ ಹಾಗೂ ಆದಿತ್ಯನಾಥ್ರನ್ನ ಹೊಗಳಿದ್ದೇ ಹೊಗಳಿದ್ದು. ಆದ್ರೆ ಅದೆಲ್ಲವೂ ಸುಳ್ಳು. ಆಕೆಯ ಮರಣದಂಡನೆಯನ್ನ ತಡೆದಿರ್ಲಿಲ್ಲ, ಅದ್ಯಾವತ್ತೂ ರದ್ದಾಗಿರ್ಲೇ ಇಲ್ಲ ಅನ್ನೋದು ಈಗ ಇಡೀ ಜಗತ್ತಿನ ಎದುರು ಬಯಲಾಗಿದೆ. ತಮ್ಮವರನ್ನ ಕಳ್ಕೊಳ್ಳುವ ಭಯಕ್ಕೆ ಬಿದ್ದ ಅಸಹಾಯಕ ಕುಟುಂಬವೊಂದನ್ನು ಮೋದಿಜಿಯ ಗುಣಗಾನಕ್ಕೆ ಬಳಸಿಕೊಳ್ಳುವ ಕ್ರೂರ ವರ್ತನೆಯನ್ನ ನಮ್ಮ ಮಡಿಲ ಮೀಡಿಯಾಗಳು ತೋರಿಸ್ಬಿಟ್ವು. ಇದಕ್ಕಿಂತ ಇನ್ನೂ ಪಾತಾಳಕ್ಕೆ ನಮ್ಮ ಮಾಧ್ಯಮಗಳು ಹೋಗೋದಕ್ಕೆ ಸಾಧ್ಯನೇ ಇಲ್ವೇನೋ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.